So hi friends, ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸೊ ನಾನು ವಿಡಿಯೋನ ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟಾಗಿದೆ. ಯಾಕೆ ಅಂತಂದರೆ ಸ್ವಲ್ಪ ಕೆಲಸದ ಕಡೆ ಬ್ಯುಸಿ ಇತ್ತು. ಸೊ ಅದಕ್ಕೋಸ್ಕರ ವಿಡಿಯೋನ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಏನಪ್ಪ ಅಂತಂದರೆ, ನಾನು ಒಂದು ನಿನ್ನೆ ಸಣ್ಣ ಒಂದು ಮೈಕನ್ನು ಪರ್ಚೇಸ್ ಮಾಡಿದೆ. ಯಾಕೆಂದರೆ ನನ್ನ ಹತ್ರ ಮೈಕ್ ಇರಲಿಲ್ಲ. ಬ್ಲಾಗ್ ವಿಡಿಯೋ ಮಾಡೋಕ್ಕಾಗಿರ್ಬೋದು, ಯಾವುದೇ ಒಂದು ವೀಡಿಯೋ ಮಾಡಬೇಕು ಅಂತಂದ್ರೂ ಮೈಕ್ ಇರಲಿಲ್ಲ. ಸೊ ನನ್ನ ಮೊಬೈಲಲ್ಲೇ ನಾನು ಅದೇ ನಾರ್ಮಲ್ ವೀಡಿಯೋ ಮಾಡಿ ಎಡಿಟ್ ಮಾಡಿ ಹಾಕ್ತಾಯಿದ್ದೆ. ಸೊ ಇವತ್ತು ನಾನು SX 31 ಅಂತ ಒಂದು ಮೈಕನ್ನು ಪರ್ಚೇಸ್ ಮಾಡಿದೆ ನಿನ್ನೆ ಫ್ಲಿಪ್ಕಾರ್ಟಲ್ಲಿ. ಸೊ ಇದು ಕಾಸ್ಟ್ ಬಂದು 1800 ಆಯಿತು. ಸೊ ಯಾರೆಲ್ಲ ಹೊಸ್ದಾಗಿ ಯೂಟ್ಯೂಬನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀರಾ, ಯಾರ ಹತ್ರ ಕ್ಯಾಮ್ರಾ ಇರಲ್ಲ, ಮೊಬೈಲಿಂದ ಸ್ಟಾರ್ಟ್ ಮಾಡ್ತೀರಾ, ಅಂಥವ್ರಿಗೆ ಈ ಮೈಕು ಲೋ ಬಜೆಟಲ್ಲಿ ಸಿಗ್ತದೆ. ಲೋ ಬಜೆಟ್ ಇದು 1800 ಆಗುತ್ತೆ. ಸೊ ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡೋರಿಗೆಲ್ಲ ಈ ಮೈಕ್ ಯೂಸ್ ಆಗುತ್ತೆ. ಯಾರ ಹತ್ರ ಇವಾಗ ಕೆಲವ್ರ ಹತ್ರ ಬಜೆಟ್ ಇರಲ್ಲ ಮೈಕ್ ತೊಗೊಳಕ್ಕೆ, ಕ್ಯಾಮ್ರಾ ತೊಗೊಳಕ್ಕೆ, ಇದಕ್ಕೆಲ್ಲ. ಸೊ ಲೋ ಬಜೆಟ್ ಇರೋರು ಈ ಮೈಕಿಂದ ನಿಮ್ಮ ಬ್ಲಾಗ್ ವೀಡಿಯೋ ಆಗಿರ್ಬೋದು ಸ್ಟಾರ್ಟ್ ಮಾಡ್ಬೋದು, ಏನೇ ಒಂದಾದ್ರೂ. ಸೊ ಬನ್ನಿ ಇದನ್ನು ಅನ್ಬಾಕ್ಸ್ ಮಾಡೋಣ. ಸೊ ಇದರಲ್ಲಿ ನೋಡಿ ಈ ಥರ ಕೊಟ್ಟಿದ್ದಾರೆ. ಇದು ರಿಸೀವರು ಮತ್ತು ಇವೆರಡು ಮೈಕ್, ಎರಡು ಮೈಕು ಒಂದು ರಿಸೀವರ್ ಕೊಟ್ಟಿದ್ದಾರೆ. ಮತ್ತು ಒಂದು ಕೇಬಲ್ ಸಹ ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ಕೇಬಲ್ ಸಹ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಎರಡು ಕಡೆನೂ ಕನೆಕ್ಟ್ ಪಿನ್ ಬರುತ್ತೆ. ಸೊ ನೀವು ಕ್ಯಾಮ್ರಾ ಯೂಸ್ ಮಾಡೋರು ಇದನ್ನ ಯೂಸ್ ಮಾಡ್ಕೋಬೋದು. ಮತ್ತು ಒಂದು ಚಾರ್ಜರನ್ನು ಕೊಟ್ಟಿದ್ದಾರೆ, ಒಂದೇ ಪಿನ್ನಲ್ಲಿ double cable charger, C pin ಥರದ್ದು. ಸೊ ಇದನ್ನು ನಾವು ರಿಸೀವರು ಇಲ್ಲ ಅಂತಂದು ಮೈಕು ಎರಡು ಸಹ ಚಾರ್ಜ್ ಮಾಡ್ಕೋಬೋದು. ಒಂದೇ ಸರಿ ಎರಡು ಮೈಕ್ ಸಹ ಚಾರ್ಜ್ ಮಾಡ್ಬೋದು ನಾವು ಇದರಲ್ಲಿ. ನೋಡಿ ತೋರಿಸ್ತೀನಿ ರೀ. ನೋಡಿ ಈ ಥರ ಒಂದೇ ಸರಿ ಎರಡು ಮೈಕ್ನು ಸಹ ನಾವು ಚಾರ್ಜಿಂಗ್ ಮಾಡ್ಬೋದು. ಇಲ್ಲ ಅಂತಂದರೆ ನಮಗೆ ರಿಸೀವರು ಮೈಕು ಎರಡು ಚಾರ್ಜ್ ಆಗಬೇಕು ಅಂತಂದರೆ ರಿಸೀವರ್ನ ಸಹ ನಾವು ಇಲ್ಲಿ ಚಾರ್ಜನ್ನು ಮಾಡ್ಕೋಬೋದು. ನೋಡಿ ಇಲ್ಲಿ ಕಾಣ್ತಾ ಇದೆಯಲ್ಲ ಪಿನ್ನು. ಸೊ ಇದಕ್ಕೆ ರಿಸೀವರ್ನ ಕನೆಕ್ಟ್ ಮಾಡಿದ್ರೆ ಸೊ ರಿಸೀವರು ಮತ್ತು ಮೈಕು ಎರಡು ಕೂಡ ಚಾರ್ಜಿಂಗ್ ಆಗುತ್ತೆ. ಸೊ ಮತ್ತು ನೋಡಿ ಈ ಕೇಬಲ್ ಇದೆಯಲ್ಲ, ಸೊ ಈ ಕೇಬಲು ಕ್ಯಾಮ್ರಾ ಯೂಸ್ ಮಾಡೋರಿಗೆ ಡೆಫಿನೆಟ್ಲಿ ಇದು ಬೇಕೇ ಬೇಕಾಗುತ್ತೆ. ಯಾಕೆ ಅಂತಂದರೆ ರಿಸೀವರಲ್ಲಿ ಇದೊಂದು ಕನೆಕ್ಟ್ ಪಿನ್ ಕೊಟ್ಟಿದ್ದಾರೆ ನೋಡಿ. ಸೊ ಇದನ್ನು ಇಲ್ಲಿಗೆ ಕನೆಕ್ಟ್ ಮಾಡಿ, ಮತ್ತು ಮೈಕಲ್ಲೂ ಸಹ ಇಲ್ಲಿ ಒಂದು ಪಿನ್ನು ಹಾಕುವಂಥ ಇದು ಕೊಟ್ಟಿರ್ತಾರೆ ನೋಡಿ. ಸೊ ಅದಕ್ಕೂ ಸಹ ಇದನ್ನ ಕನೆಕ್ಟ್ ಮಾಡಿ, ಸೊ ಎರಡನ್ನು ಕನೆಕ್ಟ್ ಮಾಡಿ ಆನ್ ಮಾಡಿ ನೀವು ಕ್ಯಾಮ್ರಾಗೆ ಕನೆಕ್ಟ್ ಮಾಡ್ಕೋಬೋದು. ಯಾಕೆ ಅಂತಂದರೆ ಕ್ಯಾಮ್ರಾದಲ್ಲಿ ವೈಫೈ ಅವೈಲಬಲ್ ಇರೋದಿಲ್ಲ ಮೊಬೈಲ್ ಥರ. ಸೊ ಅದಕ್ಕೋಸ್ಕರ.
ಮತ್ತು ಇದನ್ನು ಕನೆಕ್ಟ್ ಮಾಡಿ ತೋರಿಸ್ತೀನಿ. ಇದರಲ್ಲಿ 3 ಮೋಡ್ ಬರುತ್ತೆ, ಒಂದು ಆಡಿಯೋ ಮತ್ತು ಇನ್ನೊಂದು ರಿಫ್ಲೆಕ್ಟ್ ಮತ್ತು ಇವಾಗ. ಸೊ ಇದು ರಿಸೀವರು ಮತ್ತು ಮೈಕು. ಸೊ ಇದನ್ನು ಮೊಬೈಲ್ಗೆ ಕನೆಕ್ಟ್ ಮಾಡಿ ತೋರಿಸ್ತೀನಿ ವಾಯ್ಸ್ ಹೆಂಗೆ ಬರುತ್ತೆ ಅಂತ. ನಿಮಗೆ ರಿಸೀವರ್ ಕಾಣ್ತಿದೆಯಲ್ಲ ಇಲ್ಲಿ, ಸೊ ರಿಸೀವರಲ್ಲಿ ಈ ಬಟನ್ ಕಾಣ್ತಿದೆಯಲ್ಲ, ಸೊ ಈ ಬಟನ್ನ ನಾವು ಹಿಂಗೆ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಇದು ಲೈಟ್ ಆನ್ ಆಗುತ್ತೆ. ನೋಡಿ, ಬ್ಲಿಂಕ್ ಆಗ್ತಿದೆಯಲ್ಲ. ಸೊ ಈ ಥರ ಬ್ಲಿಂಕ್ ಆದರೆ ನಿಮಗೆ ಕನೆಕ್ಟ್ ಆಗಿರಲ್ಲ. ಸೊ ನಿಮ್ಮ ಮೈಕನ್ನು ಸಹ ಆನ್ ಮಾಡಬೇಕಾಗುತ್ತೆ. ನೋಡಿ, ಈ ಮೈಕಲ್ಲಿ ಫಸ್ಟ್ ಬಟನ್ ಇದೆಯಲ್ಲ, ಈ ಫಸ್ಟ್ ಬಟನ್ನ ನಾವು ಹಿಂಗೆ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಅದು ಕೂಡ ಆನ್ ಆಗುತ್ತೆ. ಸೊ ಎರಡು ಸಹ ಬ್ಲಿಂಕ್ ಆಗ್ತಿಲ್ಲ. ಇವಾಗ ಬ್ಲಿಂಕ್ ಆಗ್ತಿಲ್ಲ ಅಂತಂದರೆ ಎರಡು ಸಹ ಕನೆಕ್ಟ್ ಆಗಿದೆ. ಸೊ ನೀವು ನಿಮ್ಮ ಮೊಬೈಲನ್ನು ಚಾರ್ಜ್ ಮಾಡ್ತೀರಲ್ಲ, ಸೊ ಆ ಪಿನ್ಗೆ ಇದನ್ನು ನೀವು ಕನೆಕ್ಟ್ ಮಾಡಬೇಕಾಗುತ್ತೆ. ನಾನು ಕನೆಕ್ಟ್ ಮಾಡಿ ತೋರಿಸ್ತೀನಿ ವಾಯ್ಸ್ ಹೆಂಗೆ ಬರುತ್ತೆ ಅಂತ.
ಸೊ ನೋಡ್ತಾ ಇರ್ಬೋದು, ಇವಾಗ ವಾಯ್ಸು ನಿಮಗೆ ಗೊತ್ತಾಗ್ತಿದೆ ಹೆಂಗೆ ಬರ್ತಿದೆ ಅಂತ. ಸೊ ನಿಮ್ಮ ರಿಸೀವರ್ನ ಸಹ ನಿಮ್ಮ ಮೊಬೈಲ್ಗೆ ಕನೆಕ್ಟ್ ಮಾಡಿ ಮೈಕನ್ನು ಆನ್ ಮಾಡಿದ್ರೆ ಅದು ಆಟೋಮೆಟಿಕಲಿ ಕನೆಕ್ಟ್ ಆಗುತ್ತೆ. ಸೊ ಅದ್ರ ಜೊತೆ ಇನ್ನೂ ಎರಡು ಮೈಕ್ ಇದೆ ನಿಮಗೆ. ಸೊ ನೀವು ಒಬ್ಬರೇ ಬ್ಲಾಗ್ ಮಾಡ್ತಿದ್ದೀರಾ ಅಂತಂದರೆ ಒಂದು ಮೈಕನ್ನು ಯೂಸ್ ಮಾಡ್ಬೋದು. ಸೊ ನೀವು ಇಬ್ಬರು ಬ್ಲಾಗ್ ಮಾಡ್ತಿದ್ದೀರಾ ಅಂತಂದರೆ ನೀವು ಈ ಮೈಕನ್ನು ಸಹ ಆನ್ ಮಾಡಿ ಅವ್ರ ಕೈಗೆ ಕೊಡ್ಬೋದು. ಸೊ ಎರಡು ಮೈಕು ಯೂಸ್ ಆಗುತ್ತೆ. ಬೇಕಾದ್ರೆ ಇದನ್ನು ಕನೆಕ್ಟ್ ಮಾಡಿ ತೋರಿಸ್ತೀನಿ ನೋಡಿ, ಕಾಣಿಸ್ತಾ ಇದೆಯಾ? ನೋಡಿ, ಎರಡು ಸಹ ಇವಾಗ ಆನ್ ಆಗಿದೆ. ಸೊ ಮತ್ತೆ ನಿಮಗೆ ಕನೆಕ್ಟ್ ಮಾಡೋದು ಒಂದು ನಿಮಿಷ ಇದೆ. ಸೊ ಇದರಲ್ಲಿ ಕ್ಲಿಪ್ ಕೊಟ್ಟಿದ್ದಾರೆ ಇಲ್ಲಿ. ಸೊ ನೀವು ಕೈಯಲ್ಲಿ ಇಟ್ಕೊಂಡು ಮಾತಾಡಬೇಕು ಅಂತ ಏನಿಲ್ಲ. ಈ ಕ್ಲಿಪ್ ಇದೆಯಲ್ಲ, ಸೊ ಈ ಕ್ಲಿಪ್ಪನ್ನು ನೀವು ಕಾಲರ್ಗೆ ಅಟ್ಯಾಚ್ ಮಾಡ್ಕೊಂಡು ಹಿಂಗೆ ಬಿಟ್ಬಿಟ್ಟು ಆರಾಮಾಗಿ ಮಾತಾಡ್ಬೋದು. ನಿಮಗೆ ಕನೆಕ್ಟ್ ಮಾಡೋಕೆ ಗೊತ್ತಿಲ್ಲ ಅಂತಂದರೆ ಕನೆಕ್ಟ್ ಮಾಡೋಕ್ಕೆ ಇದು ಕೊಟ್ಟಿರ್ತಾರೆ ನೋಡಿ. ಸೊ ಇದರಲ್ಲಿ ನೀವು ನೋಡಿಕೊಂಡು ಆರಾಮಾಗಿ ಓದ್ಕೊಂಡು ಕನೆಕ್ಟ್ ಮಾಡ್ಬೋದು. ಒಂದು ನೋಡಿ, ಈ ಕಡೆ ನೋಡಿ ಚೈನೀಸ್ ಲ್ಯಾಂಗ್ವೇಜ್ ಇದೆ, ಈ ಕಡೆ ಇಂಗ್ಲೀಷಲ್ಲಿದೆ. ಸೊ ನಿಮ್ಗೆ ಯಾರು ಇಂಗ್ಲೀಷ್ ಎಲ್ಲರಿಗೂ ಬಂದೇ ಬರುತ್ತೆ ಅಂತ ಗೊತ್ತು. ಸೊ ಇದರಲ್ಲಿ ನೀವು ಓದ್ಕೊಂಡು ಕನೆಕ್ಟ್ ಮಾಡ್ಕೋಬೋದು. ಸೊ ಈ ಕ್ಯಾಮ್ರಾದಲ್ಲಿ ವಾಯ್ಸ್ ಹೆಂಗ್ ಬರುತ್ತೆ ಅಂತ ನಿಮಗೆ ಗೊತ್ತಾಗ್ತಿದೆ. ಸೊ ನಾನು ಆಡಿಯೋದಲ್ಲಿ ಇಟ್ಟಿದ್ದೀನಿ, ಆಡಿಯೋದಲ್ಲಿ ಈ ಥರ ಬರುತ್ತೆ ವಾಯ್ಸು. ನೆಕ್ಸ್ಟು ನಾನು ರಿಫ್ಲೆಕ್ಟ್ ಮೋಡ್ಗೆ ಇಟ್ಟಿದ್ದೀನಿ ನೋಡಿ. ರಿಫ್ಲೆಕ್ಟ್ ಮೋಡ್ ಅಂತಂದ್ರೆ ನೀವು ಮಾತಾಡಿದಾಗ ಎರಡೆರಡು ಸರಿ ಬರುತ್ತೆ, ನೋಡ್ಕೊಳ್ಳಿ. ನೋಡಿ, ಇವಾಗ ಮಾತಾಡಿದ್ರೆ ಎರಡೆರಡು ಸರಿ ಬರ್ತಿರುತ್ತೆ ನಿಮಗೆ. ಸೊ ಇದು ಒಂದು ನಿಮಿಷ ಇರಿ, ನಾನು ಎರಡು ಮೈಕನ್ನು ಸಹ ಆನ್ ಮಾಡಿದ್ದೀನಿ, ಒಂದು ಮೈಕ್ ಆಫ್ ಮಾಡಿ ತೋರಿಸ್ತೀನಿ.
ಒಂದು ಮೈಕನ್ನು ಆಫ್ ಮಾಡ್ತೀನಿ, ಯಾಕೆಂದರೆ ಎರಡೆರಡು ಮೈಕು ಒಂದೇ ಸರಿ ಮೂಡ್ ಚೇಂಜ್ ಆದಾಗ, ಒಬ್ಬರು ಮಾತಾಡಿದಾಗ ಒಬ್ಬರು ಒಂದು ಆಡಿಯೋ ಬರುತ್ತೆ, ಇನ್ನೊಂದು ಮೈಕಲ್ಲಿ ರಿಫ್ಲೆಕ್ಟ್ ಆಗುತ್ತೆ. ಸೊ ಆ ಥರ ಆಗ್ಬಿಡುತ್ತೆ ನಿಮಗೆ. ಸೊ ನಾನಿವಾಗ ಆಡಿಯೋದಲ್ಲಿದೆ. ಸೊ ಇವಾಗ ರಿಫ್ಲೆಕ್ಟ್ ಮೋಡ್ಗೆ ಹಾಕ್ತೆ ನೋಡಿ, ಮಾತಾಡಿದ್ರೆ ವಾಯ್ಸು ಡಬಲ್ ಡಬಲ್ ಬರುತ್ತೆ. ಸೊ ನೀವು ಆಡಿಯೋದೊಳಗೆ ಹಾಕಿದಾಗ ನಾರ್ಮಲ್ ಆಗಿ ಬರುತ್ತೆ. ಸೊ ಇದಾಗಿತ್ತು ಇವತ್ತಿನ ಸಣ್ಣ ರಿವ್ಯೂ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಭಿಮಾನಿಗಳೇ ನಮ್ಮನೆ ದೇವರು ಅಂತ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಸೊ ನೆಕ್ಸ್ಟು ಒಂದು ಬ್ಲಾಗ್ ವಿಡಿಯೋ ಮಾಡೋಣ ಅಂದ್ಕೊಂಡಿದ್ದೀನಿ. ಸಿಗೋಣ ಬ್ಲಾಗ್ ವಿಡಿಯೋ ಜೊತೆ. ಬಾಯ್ ಬಾಯ್.